ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಾರಿ? ಆರಾಮದರಿ? ನಾನು ಕೂಡ ಆರಾಮದೇನೆ ನೋಡಿರಿ. ನಾನು ಈ ವ್ಲಾಗ್ ಶುರು ಮಾಡೀನಿ. ಇವತ್ತಿನ ವ್ಲಾಗ, ಇವತ್ತಿನ ರೊಟೀನ ಹೆಂಗಿರ್ತೈತೆ ನೋಡೋಣ ಬರ್ರಿ. ಈಗ ಮನೆ ಕೆಲಸ ಎಲ್ಲ ಮುಗ್ದತ್ರಿ. ಮುಗಿಸ್ಕೊಂಡು ಒಂದು ಸ್ವಲ್ಪ ಮುಗುಳ್ಕೊಡ್ ಹೊಂಟೀವ್ರಿ ನಾವು. ಅಲ್ಲಿ ದವಾಖಾನಿಗೆ ಆತು ಮತ್ತು ದೇವ್ರಿಗೆ ಆತು, ಎರಡು ಆತು ತಂದು ಹೊಂಟೀವ್ರಿ. ನಮ್ಮ ತಂಗಿನ ದವಾಖಾನೆ ತೋರ್ಸೋದತ್ರಿ ಅಲ್ಲಿ, ಅದಕ್ಕಾಗಿ ಹೊಂಟಿವಿ. ಇಲ್ಲಿ ಅರ್ಜೆಂಟ್ ಒಂದು ಸೀರೆ ಕೊಡೋದೈತೆ ನೋಡಿರಿ. ಮೊದ್ಲು ಒಂಬತ್ತು ಗಂಟೆ ಕಣ್ ಉಳಿದ್ರಾಗ ಇಲ್ಲಿ ಜಾಗ ಬಿಡೋಣ, ಒಂದು ಗಂಟೆ ಕಣದ್ರೆ ಡಾಕ್ಟ್ರ್ ಹೋಗಾರತ್ರ ಅವರು. ಹಾಗಾಗಿ ಒಂಬತ್ತು ಗಂಟೆ ಅಂದ್ರೆ ಜಾಗ ಬಿಡೋಣ ಅಂತಂದು ಮಾತಾಡ್ಕೊಂಡಿದ್ದೀವಿ ರೀ. ಆದರೆ ಇವತ್ತು ನೀರು ಒಂದು ಬಂದವು ರೀ. ಮೊದ್ಲು ಐದು ದಿನಕ್ಕೊಮ್ಮೆ ನೀರು ಬರ್ತಾವೆ. ಹೀಗಾಗಿ ಇವತ್ತು ನೀರು ಬಂದು ನೀರು ತುಂಬಿಕೊಂಡು ಎಲ್ಲ ರೆಡಿಯಾಗಿ ಪೂರ್ತಿ ರೆಡಿಯಾಗಿನ ಪಿಕೋ ಪಾಲ್ ಮಾಡಕ್ಕೆ ಕೂತೇನೆ ರೀ ನಾ. ಈಗ ಟೈಮ್ ಒಂಬತ್ತು ಹದಿನೈದು ಆಗೈತೆ ರೀ ಈಗ ಸದ್ಯ. ಪಿಕೋ ಪಾಲ್ ಮಾಡೋ ಟೈಮ್ದಾಗನ ಇದ್ದಟ್ಟು ಮುಗಿಸ್ಕೊಂಡು ಆತ್ರಿ, ಎಲ್ಲ ರೆಡಿ ಆಗ್ಯಾರ ರೀ. ನಾವು ಹೋಗೋದಷ್ಟೇ ಐತ್ರಿ. ಹಿಂಗೈತೆ ನೋಡಿರಿ ಸೀರೆ, ಒಂಥರ ಚಂದ ಐತೆ ನೋಡಿರಿ ಅದು. ಇದನ್ನು ಆಗಸ್ಟ್ ಪಂದ್ರಕ್ಕೆ ಬೇಕತ್ರಿ, ಅದಕ್ಕಾಗಿ. ಅದಕ್ಕೆ ಅವ್ರಿಗೆ ಅವ್ರೇನು ಹೇಳಿದ್ರು ಅವತ್ತನ ಬೇಕಂತಂದು ಹೇಳಿದರು. ಆದರೂ ನಾ ಅವತ್ತು ಕೊಡೋದಾಗ್ಲಿಲ್ಲ ರೀ ನನಗೆ, ಮತ್ತು ಬೇರೆ ಕೆಲಸ ಇತ್ತು. ಹೀಗಾಗಿ ಹೊಳ್ಳಿನ ಮತ್ತೆ ಹೊಳ್ಳಿ ಸಾಯಂಕಾಲ ನಾವು ಬರೋದ್ರಾಗ ಲೇಟ್ ಆಕೈತಿ, ಅವ್ರಿಗೆ ಬೇಕಾಗ್ತೈತೆ ಗಪ್ ಅಂದ್ಕೊಂಡು ಶುಕ್ರವಾರ ಇತ್ತಲ್ಲ ಆಗಸ್ಟ್ ಪಂದ್ರ, ಇದು ಗುರುವಾರ ದಿವ್ಸದ ರೀ. ಹೀಗಾಗಿ ಸಂಜೆನ ಬಂದ್ ಮಾಡೋದು ಆಗೋದಿಲ್ಲ ತಂದು ಅರ್ಜೆಂಟ್ಲಿ ಯಾವಾಗನ ಮಾಡಿಬಿಟ್ರಿ ಅದನ್ನ. ಮಾಡಿದೊಂದು ಕೆಲಸ ಕಡಿಮೆ ಮಾಡ್ಕೊನಿ. ಅದಾದ್ಮ್ಯಾಗ ನಾಳೆ ಪೂಜೆದು ಬೇರೆ ಏನ್ರ ಏನ್ರ ಸ್ವಲ್ಪ ಸಾಮಾನು ತೊಗೊಂಬರ್ಬೇಕು ರೀ. ಏನು ನಿನ್ನೆ ಮಂಗಳವಾರ ಸಂತೆನೂ ಮಾಡಿಲ್ಲ, ಏನೂ ಇಲ್ಲ. ಹೀಗಾಗಿ ಇನ್ನು ಹೋಗಿ ಅಲ್ಲಿ ಹತ್ತನಿ ಒಳಗದು ಬರಾಗದು ಏನರ ಸ್ವಲ್ಪ ತೊಗೊಂಬರ್ಬೇಕು. ಹಣ್ಣು ದಿನ್ಸಾಗಲಿ, ಕಾಯಿ ಪಲ್ಯ ಆಗಲಿ, ಏನಾಗಲಿ ಹೂವು ಅದು ಎಲ್ಲ ತೊಗೊಂಬರ್ಬೇಕು ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಿರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ನಿನ್ನೆ ಮಂಗಳವಾರ ದಿವ್ಸ ತನಕ ಫುಲ್ ಮಳೆ ಇತ್ತು ರೀ. ಹಿಂಗಾಗಿ ಮಳೆ ಸಂಬಂಧಾಗಿ ಸಂತಿಗೆ ಹೋಗಕ್ಕೆ ಯಾಕೋ ಒಲ್ಲೆ ಅನ್ಸ್ಬಿಡ್ತು. ಬಿಟ್ಬಿಟ್ರಿ ನಾ, ಬ್ಯಾಡ ಬಿಡು ಮತ್ತೆ ಟೈಮ್ ಐತಿ, ಹೆಂಗೆ ಹೋಗೋರದು ತಂದ್ರೆ ಆತು ಬಿಡು ಅನ್ಕೊಂಡು ಸುಮ್ಮ ಬಿಟ್ಬಿಟ್ರಿ ನಾ. ಅದಾದ್ಮ್ಯಾಗ ಅಲ್ಲಿ ಹತ್ತನಿ ಒಳಗೆ ಅನ್ಕ ಹೂ ಎಪ್ಪತ್ತು ರೂಪಾಯಿ ಪಾವು ಕೆ ಜಿ ಇದ್ದು ನೋಡಿರಿ. ಯಾವ ಹೂ ಬೇಕಾ ತೊಗೊಳ್ರಿ, ಎಪ್ಪತ್ತು ರೂಪಾಯಿ ಪಾವು ಕೆ ಜಿದು ನೋಡಿರಿ. ಪೂರ್ತಿ ರೆಡಿ ಆಗ್ಯಾವ್ರಿ. ನಮ್ಮ ತಂಗಿ ರೆಡಿ ಆಗತ್ತಾರೆ, ಅದ್ರ ಸಂಬಂಧ ನಾವು ನಿಂತಿದ್ದು. ಇವಾಗ ಇನ್ನೊಂದು ಸ್ವಲ್ಪ ಬಾಂಡೆ ಅದಾವ್ರಿ, ಆದ್ರೆ ಬಂದು ತೊಳ್ಕೊಬೇಕು ಬಿಡತ್ತಂದು ಬಿಟ್ಟೇನಿ ರೀ. ಸುಮ್ಮನೆ ಮನೆ ಅಂತ ಮಾಡ್ಕೊತ ಕೂತ್ರೆ ಲೇಟ್ ಆಕೈತಿ ಹೋಗಿ ಬರಾಕತ್ತಂದು. ಇದು ಸಾರಿ ನೋಡಿರಿ, ಫುಲ್ ಚಾಕ್ಲೇಟ್ ಪ್ಲೇನ್ ಐತೆ ನೋಡಿರಿ. ಅವಾಗ ಬಂದಿದ್ದು ನೋಡಿರಿ, ಈಗ ಒಂದು ಮೂರು ನಾಲ್ಕು ವರ್ಷದ ಹಿಂದೆ ಟ್ರೆಂಡ್ ಆಗಿದ್ದು ನೋಡಿರಿ. ಅದನ್ನೇನು ತೊಗೊಂಡಿಟ್ಟೇನು ಅಷ್ಟೇ ಇಟ್ಟ ಬಿಟ್ಟೇನಿ ರೀ. ಭಾಳ ಉಟ್ಟಿದ್ದದಲ್ಲ ಒಮ್ಮೆ ಎರಡು ಸತಿ ಅಷ್ಟೇ ಉಟ್ಕೊಂಡಿದ್ದೀನಿ ಅದನ್ನ. ಈಗ ಹುಡುಗರೊಳಗೆ ಹೊಲ್ಸು ಆಗಂಗಿಲ್ಲ, ಆಮ್ಯಾಗ ದಡಿ ಸೀರೆ ಉಟ್ಕೋದು ಚಲೋ ಅನ್ಸಂಗಿಲ್ಲ ಮಳೆಗಾಲಕ್ಕಂದು ಇಂಥ ಪತ್ಲ ಉಟ್ಕೊಂಡು ನೋಡಿರಿ. ನೋಡಿರಿ ಅದು ಅಥಣಿ ಬಸ್ ಸ್ಟ್ಯಾಂಡ್ ಎಷ್ಟು ರಶ್ ಐತ್ರಿಪ್ಪ. ನಮ್ಮ ಜಮಖಂಡಿ ಬಸ್ ಸ್ಟ್ಯಾಂಡು ಏನು ಇಷ್ಟು ರಶ್ ಇರಂಗಿಲ್ಲ, ಅಷ್ಟು ಐತ್ರಿ ಅಥಣಿ ಬಸ್ ಸ್ಟ್ಯಾಂಡ. ಯಾಕಂದ್ರೆ ಮುಂದೆ ಮಿರಜ್ ಕಾಗವಾಡ ಹಿಂಗಾಗಿ ಆ ಕಡೆ ದವಾಖಾನೆ ಹೆಚ್ಚಲಾರ, ಹಿಂಗಾಗಿ ಮಿರಜ್ಗೆ ಇದು ಜ ಅಥಣಿ ಬಸ್ ಸ್ಟ್ಯಾಂಡ್ ಒಳಗೆ ಮಂದಿ ಜಾಸ್ತಿ ಅಂತಂದು ಅನಿಸ್ತೈತೆ ನಮ್ಗೆ. ನಮ್ಮ ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಏನು ಇಷ್ಟೇನು ಇರಂಗಿಲ್ಲ ನೋಡ್ರಿ. ಅದನ್ನು ನೋಡಿ ಹುಚ್ಚಾಗಿಬಿಡ್ತು ನಮಗೆ, ಬಸ್ ಒಳಗೆ ಹೋಗೋದು ಹೆಂಗಪ್ಪ ಏನೋ ಅನ್ನಂಗೆ ಆಗಿಬಿಡ್ತು.
ಮತ್ತು ಸೈಕಲ್ ಮೋಟ್ರ್ ಮ್ಯಾಗ ಅದು ಹೋಗ್ಬೇಕಂದ್ರೆ ಗಾಡಿ ಮ್ಯಾಗ ಮಳೆಗಾಲ ದಿನ ಮತ್ತು ಅಗದಿ ಸಣ್ಣ ಕೂಸು ನಮ್ದೆಲ್ಲ ಪಾಪ ಎರಡೂವರೆ ತಿಂಗ್ಳದಕ್ಕಿದ ನಮ್ಮ ಚೈತು. ಹಾಗಾಗಿ ಭಾಳ ಹೈರಾಣ ಆಕೈತೆ ಒಂದು ಬಸ್ಸಿಗೆ ಹೋದ್ರೆ ನಾವು. ಇಲ್ಲಿ ನೋಡಿರಿ ಎಷ್ಟು ರಶ್ ಐತೆ ಬಸ್, ಆದ್ರೂ ಒಂದು ಬಸ್ ಬಿಟ್ಟಿವ್ರಿ ನಾವು. ಇದೆಲ್ಲ ಆ ಕಡೆದನ ಬಸ್ ಗೋಕಾಕ್ ಬಸ್ಸಿಗೇನ ಹೋಗ್ಬೇಕಂತಂದು ಅಂದ್ಕೊಂಡಿದ್ದೀವಿ ರೀ. ಇನ್ನು ಆ ಕಡೆ ಬಸ್ ಒಂದು ಬಿಟ್ಟು ಅಂದ್ರೆ ಮತ್ತೊಂದು ಬಸ್ಸಿಗೆ ಆದ್ರೆ ಸ್ವಲ್ಪ ಜಾಗ ಸಿಗ್ತೈತೆ ಅಂದು ಒಂದು ಬಸ್ ಬಿಟ್ಟಿರು ಹೋಗ್ಲತ್ತಂದು ಅದಕ್ಕೆ ಫುಲ್ ಮಂದಿ ಆಯ್ತು. ಮತ್ತು ಎರಡನೇ ಬಸ್ಸಿಗೆ ಹತ್ತಿದ್ರು ಅದ್ರೊಳಗೆ ಸ್ವಲ್ಪ ಬೇಸ್ ಮಾತಾಡಿ ಜಾಗ ಸಿಗ್ತಿರ ಅದ್ರೊಳಗೆ. ಅಂದ್ರೆ ಕೂಸ್ಗಳು ಎತ್ಕೊಂಡು ನಿಂದ್ರೂದೂ ಭಾಳ ಹೈರಾಣ ಆಕೈತ್ರಿ ಬಸ್ ಒಳಗೆ. ಹಿಂಗಾಗಿ ಸೀಟ್ ಸಿಕ್ಕರ್ನ ಚಲೋ. ಇಲ್ಲಿ ನೋಡ್ರಿ ನಮ್ಮ ಚಾರು ಬಸ್ ಸ್ಟ್ಯಾಂಡ್ದಾಗ ಹೆಂಗೆ ತಿರ್ಗಾಡತ್ತಾಳೆ ನೋಡ್ರಿ. ಅಲ್ಲಿ ಅವ್ರು ಹೊಂಟಳು, ಆಕೆ ನೋಡಿ ಹಂಗೆ ಓಡಾಕತ್ತಾಳ್ರಿ. ಆಕೆ ಎಲ್ಲಾರು ಓದ್ಗಿದ್ದಾಳೆ ತಂದು ಆಕಿನ ಕವಲ ಮಾಡ್ತಾಳ್ರಿ. ಹಿಡ್ಕೊಂಬರ್ಬೇಕು ಆಕಿನ ತಂದು ಹೋಗಿ ಕರ್ಕೊಂಡು ಬಂದು ನೋಡ್ರಿ ಅವ್ರವ್ವನ, ಎಲ್ಲಿ ಹೋಗಿ ಬೇಡ ತಂದು. ಇದು ಹಾರುಗೇರಿ ಕ್ರಾಸ್ ನೋಡ್ರಿ ಅದು. ಯಾವಾಗೂ ನೋಡಿಲ್ರಿ, ಫಸ್ಟ್ ಟೈಮ್ ರೀ ನಾನು ನೋಡೋದು ಹಾರುಗೇರಿ ಕ್ರಾಸ. ಆ ಕಡೆ ಯಾವಾಗ ಹೋಗಿಲ್ಲ ರೀ ನಾವು ಭಾಳ. ಹಾರುಗೇರಿ ಕ್ರಾಸ್ ನೋಡ್ರಿ ಅದು. ಹೋದ್ರು ಹೋಗಿರ್ಬೋದು ರೀ, ಆದ್ರೆ ಏನು ಸಣ್ಣವ್ರಿದ್ದಾಗದು ಹೋಗಿರ್ತೀವಿ ಮುಳ್ಕೊಂಡು ಮುತ್ಯಾಗ ಹೋಗಿವ್ರಿ ನಾವು. ನಮ್ಮ ತವ್ರ ಮನೆ ಕಡೆಯಿಂದ ಮನೆ ದೇವ್ರು ಹೋಗಿರ್ತೀವಿ. ಆದ್ರೆ ಏನು ರೀ ಯಾವಾಗ ಅಷ್ಟು ಸಣ್ಣವ್ರಿದ್ದಾಗ ಹೋಗಿದ್ದು ರೀ, ತಿಳ್ವಳ್ಕೆ ಬಂದ ಮ್ಯಾಲ್ಕ ಹೋಗಿಲ್ಲ, ಗೊತ್ತೇ ಇಲ್ಲ ರೀ ಆ ಕಡೆ. ಇದು ಹಾರುಗೇರಿ ಕ್ರಾಸ್ ನೋಡ್ರಿ ಅದು. ಇದು ಮೂಳ್ಕೋಡು ಮುತ್ಯಾರ ಗುಡಿ ಒಂದು ಮಸ್ತ್ ಐತ್ರಿ ಅದೆಲ್ಲ. ಮೊದಲು ಎಷ್ಟು ಹನ್ನೆರಡುವರೆ ಅದು ಆತ್ರಿ ನಾವು, ಹನ್ನೆರಡುವರೆ ಏನು ರೀ ಪೌಣೆ ಒಂದು ಆತ್ರಿ ನಾವು ಮೂಳ್ಕೋಡ್ಗೆ ಹೋಗೇನ ಬಸ್ ಇಳಿಬೇಕಾರೆ. ಮತ್ತೊಂದು ಸ್ವಲ್ಪ ನಮ್ಮ ಮನ್ಯಾನವರೆಲ್ಲ ಫೋನ್ ಹಚ್ಚಿ ಹೇರಿ ಅವ್ರಿಗೆ ಡಾಕ್ಟ್ರಿಗೆ ಒಂದು ಸ್ವಲ್ಪ ನಿಂದಿರತ್ತಂದು ಹೇಳೋಣ ಅವ್ರು ನಿಂತಿದ್ರು ರೀ. ದವಾಖಾನೆ ತೋರಿಸ್ಕೊಂಡು ಹೊರಗೆ ಬರ್ಬೇಕಾರೆ ಒಂದೂವರೆ ಆಗಿತ್ತು ರೀ. ಒಂದೂವರೆಯಿಂದ ಫೋನ್ ಎರಡು ಆಗಿತ್ತು. ಅಲ್ಲಿಂದ ಮುಳ್ಕೋಡು ಮುತ್ಯಾರ ಗುಡಿಗೆ ಹೋದ್ವಿ ರೀ. ಹೋಗಿ ಅಲ್ಲೊಂದು ಸ್ವಲ್ಪ ಎಲ್ಲ ತಿರುಗಾಡಿ ನೋಡಿ ಮಸ್ತ್ ಐತ್ರಿ ಮಾತ್ರ ಪ್ಲೇಸ, ನೋಡುವಂಥದ್ದು ಐತೆ ಅದೆಲ್ಲ. ಹೋಗಿ ತಿರುಗಾಡಿ ನೋಡಿಕೊಂಡು ಇದು ನೋಡಿರಿ ಹಾರುಗೇರಿ ಬಸ್ ಸ್ಟ್ಯಾಂಡ್ ರೀ. ಹಾರುಗೇರಿ ಬಸ್ ಸ್ಟ್ಯಾಂಡ್ಗೆ ಬಂದು ನೋಡ್ರಿ ಇವಾಗ. ಈಗೇನೋ ಹೋಗೋದ್ರೊಳಗಿಂದ ಐತ್ರಿ ಅದು, ಮತ್ತು ಬರಾಗಿಂದ ಅದು ಅಲ್ರಿ ಇದು, ಹೋಗಂಗಿಂದ ಐತಿ. ಬರಾಗನ್ಕ ಯಾವ ವಿಡಿಯೋ ಮಾಡೋಕ್ಕಾಗಿಲ್ಲ ರೀ ನನಗೆ. ನೋಡಿರಿ ಹಾರುಗೇರಿ ಬಸ್ ಸ್ಟ್ಯಾಂಡ್. ಅಲ್ಲಿ ಹಾರುಗೇರಿಯಾಗ ನಾ ದವಾಖಾನೆ ಚಲೋ ಐತಂದ ನಮ್ಮ ಕಾಕಾರ ಹೇಳಿದ್ರು ನಮಗೆ. ಹಿಂಗಾಗಿ ಹಾರುಗೇರಿಗೆ ಬಂದಾಗ ನಾ ಫೋನ್ ಹಚ್ಚಿದ್ರು ಅವ್ರು, ಎಲ್ಲಿದ್ದಾರೆ ನಾನು ಬರ್ತಾನಂತಂದು. ನಾ ಹಾರುಗೇರಿ ಅನ್ನಕ್ಕೆ ಹೋಗಿ ರಾಯಬಾಗ್ ರಾಯಬಾಗ್ ಬಂದ್ವಿ ಅಂತಂದು ಹೇಳಿನ್ರಿ ಅವ್ರಿಗೆ. ಒಮ್ಮೆ ಕನ್ಫ್ಯೂಸ್ ಆಗಿಬಿಟ್ರು ಅವ್ರು, ಆ ಕಡೆಗೆ ಹೋಗಿರತ್ತ. ಇದು ನೋಡಿರಿ ಗುಡಿ, ಮುತ್ಯಾರ ಗುಡಿ ನೋಡಿರಿ ಎಷ್ಟು ಮಸ್ತ್ ಐತಿ ನೋಡೋಂಥ ಪ್ಲೇಸ್ ರೀ ಮಾತ್ರ. ಬರ್ರಿ ಐತ್ರಿ ಮೂಳ್ಕೋಡು ಮುತ್ಯಾರೆಲ್ಲ ಲಿಂಗ ಮಹಾರಾಜರದ್ದು ನೋಡ್ರದು ಗುಡಿ ಮಸ್ತ್ ಐತ್ರಿ. ಇದು ಎಂಟ್ರೆನ್ಸ್ ರೀ ಅದು. ಇಲ್ಲೆಲ್ಲ ಪೂರ್ತಿನ ಈ ಕಡೆಲ್ಲ ಪಟಂಗಳ ಐತ್ರಿ ಅದು. ಅಲ್ಲೇನೋ ಪ್ರವಚನ ಹೇಳ್ತಾರತ್ತ, ಪ್ರವಚನ ಹೇಳಕತ್ರ ಅಷ್ಟು ಜಾಗ ಸಾಲಂಗಿಲ್ಲತ್ರಿ, ಅಷ್ಟು ಜನ ಇರ್ತೈತಿ ಅಲ್ಲಿ. ಫುಲ್ ಐತ್ರಿ ಜಾಗ ಮಾತ್ರ ಅಲ್ಲಿ. ಇದು ನೋಡ್ರಿ ಗರ್ಭಗುಡಿ ದೇವ್ರದ್ದು ಮಸ್ತ್ ಐತ್ರಿ ಗರ್ಭಗುಡಿನೂ. ಆ ಕಡೆ ದೇವ್ರಿಗೆ ಚಸ್ಮಾ ಹಾಕ್ತಾರೆ ಕಾಣ್ತೈತ್ರಿ, ಅದೇನೋ ಅದು ಆ ಕಡೆ ಏನೇನು ರೂಢಿನೋ ಏನೋ ನಮಗೂ ಅಷ್ಟು ಗೊತ್ತಿಲ್ಲ. ಆದ್ರೆ ಏನು ರೀ ಚಸ್ಮಾ ಹಾಕಿದ್ದು ನೋಡಿ ನಮಗೂ ಒಂಥರ ವಿಚಿತ್ರ ಆತು ರೀ. ಫೈಲ್ ಒಂದು ದೇವ್ರ ಅಲ್ಲಿ ನಾವು ನಡ್ಕೋತ ಬರಾಗನ ಪಾಲ್ಕಿ ಒಳಗೆ ಹೋದ್ರಿ ಎರಡು ದೇವ್ರ, ಅವು ಎರಡು ದೇವ್ರ ಚಸ್ಮಾ ಹಾಕಿ ಇದ್ರಿ. ಇಲ್ಲಿ ಆದ್ರೂ ಗುಡಿ ಬಂದು ನೋಡಿದ್ರೆ ಇಲ್ಲಿ ಚಸ್ಮಾ ಇರ್ತಾರೆ ನೋಡಿರಿ. ಎಷ್ಟು ಚಂದ ಐತೆ ನೋಡಿರಿ ಜಾಗ ನೋಡಿರಿ. ಇದು ಕೈಲಾಸ ಮಂಟಪ ನೋಡ್ರದು. ಯಲ್ಲಾಲಿಂಗ ಪ್ರಭು ಮಹಾರಾಜರ ಬೆಳ್ಳಿ ತೊಟ್ಟಿಲು, ಬೆಳ್ಳಿ ತೊಟ್ಲು ಐತ್ರಿ ಅಲ್ಲಿ ಒಳಗೆ ತೋರಿಸ್ನಲ್ರಿ ಇದೀಗ ಬೆಳ್ಳಿ ತೊಟ್ಲೈತೆ ನೋಡ್ರಿಪ್ಪ ಅದು.
ಅದ್ರೊಳಗನ ವರ್ಷದಾಗ ಒಮ್ಮೆ ಏನೋ ಅದ್ರೊಳಗೆ ಮಹಾರಾಜರ ಫೋಟೋ ಇಟ್ಟು ಹೋಗ್ತಾರತ್ರ ಇಲ್ಲಿ. ಇಲ್ಲೇ ನೋಡ್ರಿ ಅದು. ಆಮ್ಯಾಗ ಇಲ್ಲಿ ಕಾರ್ ಐತೆ ನೋಡ್ರಿ ಅದು. ಇಲ್ಲಿ ನಮ್ಮ ಚಾರುನ ಹಾಕಿದ್ರಿ, ಚೈತುನ. ಆಕೆ ಚೈತು ಭಾಳ ಅಳಾತಿಡ್ರಿ, ಯಾಕೋ ಭಾಳ ಕಾಡತ್ತಿತ್ತು. ಅಲ್ಲಿ ಹಂಗೆ ದೇವ್ರ ಮುಂದೆ ಹಾಕ್ರೆ ಸುಮ್ಮ ಆಕಿ, ಇಲ್ಲಾಂದ್ರೆ ಎತ್ತೊಳನ ಮಾತಾಡಕ್ಕೆ ಹಿಂಗೆ ಮಾಡಕ್ಕೆ. ಹಿಂಗಾಗಿ ಒಂದು ಸ್ವಲ್ಪ ಅಲ್ಲೇ ದೇವ್ರ ಮುಂದೆ ಹಾಕ್ಕೊಂಡು ನಿಂತು ಬಿಟ್ವಿ ನಾವು. ಈ ಕಾರ್ ನೋಡ್ರಿ, ಎಷ್ಟೋ ವರ್ಷದಿಂದ ತರ್ಪಿ ಬಿಟ್ಟಾರತ್ರಿ ಇದನ್ನ ಕಾರ. ಆದರೂ ಏನು ರೀ ಇದನ್ನ ಅಲ್ಲಿ ಮಂದಿದು ಒಂಥರ ಇದು ರೀ ಅದು. ಅದೊಂದು ದೇವ್ರ ಪವಾಡ ಅಂತ ಹೇಳ್ಬೇಕ್ರಿ ಅಲ್ಲಿ. ಟೈರ್ ಅದು ಸೌದಿರ್ತಾವತ್ರಿ ಅವು, ಟೈರ್ ಸೌದಿರ್ತಾವತ್ತ. ಆಮ್ಯಾಗ ಅದು ಡೈಲಿ ಕ್ಲೀನ್ ಮಾಡ್ತಾರತ್ರಿ ಅದನ್ನ. ಕ್ಲೀನ್ ಮಾಡಿದ್ರು ಗಾಡಿ ಹಿಂಗೆ ಗಾಡಿ ಓಡಿದಾಗ ಹೆಂಗೆ ಟೈರ್ ಧೂಳಾಗಿರ್ತೈತಿ ಹಂಗೆ ಧೂಳು, ಆಮ್ಯಾಗ ಹಿಂಗೆ ಮೂಳದು ಚುಚ್ಚೋದು ಹಿಂಗೇನ್ರ ಆಗಿರ್ತಾವತ್ರಿ ಟೈರ್ ಒಳಗೆ. ಹೀಗಾಗಿ ಯಲ್ಲಾಲಿಂಗ ಮಹಾರಾಜರು ಬಂದು ಅದನ್ನು ಗಾಡಿ ಓಡಿಸ್ತಾರೆ ಅನ್ನೋದು ಅಲ್ಲಿ ಮಂದಿದು ಒಂಥರ ಇದು ರೀ ಅದು. ಅದೊಂದು ಪವಾಡ ಅನ್ಬೇಕು ನೋಡ್ರಿ ದೇವ್ರದ್ದು. ತಿಂಗಳಿಗೆ ಐದರಿಂದ ಆರು ಲೀಟ್ರ್ ಏನು ಏಳರಿಂದ ಎಂಟು ಲೀಟ್ರ್ ಏನೋ ಡಿಸೆಲ್ ಹಾಕ್ತಾರತ್ರಿ ಅದಕ್ಕೆ. ಅದು ಡಿಸೆಲ್ ಎಲ್ಲಿ ಹೋಕೈತಿ ಅನ್ನೋದು ಇನ್ನೂವರೆಗೆ ಯಾರಿಗೂ ಗೊತ್ತಿಲ್ಲತ್ರಿ ಅಲ್ಲಿ ಮಂದಿಗೆ. ಅಂದ್ರೆ ಏನು ರೀ, ಯಲ್ಲಾಲಿಂಗ ಮಹಾರಾಜರು ಓಡಿಸ್ತಾರೆ ಅನ್ನೋದೊಂದು ಎಲ್ಲರೂ ತಲೆಯಾಗ ರೀ. ಆಮ್ಯಾಗ ಅಲ್ಲಿ ಒಳಗೆ ಕಾರ್ಗಡಿ ಒಳಗೊಂದು ಫೋಟೋ ಕಟ್ಟಾಕಿಸಿಟ್ಟಾರ ಅವರು. ಅದೇನು ಯಲ್ಲಾಲಿಂಗ ಅವ್ರದ್ದು ಮಹಾರಾಜರ ಹಸ್ತತ್ರಿ ಅವು, ಹಸ್ತದ ಗುರ್ತತ್ತವ. ಅವನ್ನ ಕಟ್ಟಾಕಿ ಎಷ್ಟು ಜನ ಇಟ್ಟಾರ ಅವ್ರು ಅವಾಗ ಹಸ್ತದ ಗುರ್ತದ ಅವತ್ತಂದು. ಆಮ್ಯಾಗ ಇಲ್ಲಿ ಮತ್ತೊಳ್ಳಿ ಈಚೆ ಸೈಡ್ ಒಂದು ದೇವ್ರ ಗುಡಿ ನೋಡ್ರಿ ಅದು. ಇಲ್ಲಿ ನೋಡ್ರಿ ಹೊರಗಿದ್ದ ಹೊರಗಿನ ಬಾಜು ಐತ್ರಿ ಅದು. ಐಕ್ಯ ಶರಣ ಪ್ರಾಣಲಿಂಗ ಪ್ರಸಾದಿ ಮಹೇಶ ಭಕ್ತ ನೋಡ್ರಿ ಎಷ್ಟು ಮಸ್ತ್ ಅದಾವ್ರಿ ಎಲ್ಲ. ಒಂದೊಂದು ಕಟ್ಟಿಗೆ ಒಂದೊಂದು ಹೆಸರು, ಅವು ಒಂದೊಂದು ಅದ್ರ ಇದ್ರ ಮ್ಯಾಗ ಒಂದೊಂದು ಏನರ ಇದು ಇರ್ಬೋದು ರೀ ಅವು ಏನರ. ಅಷ್ಟೊಂದು ನಮಗೂ ಏನು ಗೊತ್ತಿಲ್ಲ ರೀ. ಫಸ್ಟ್ ಟೈಮ್ ರೀ ಗುಡಿಗೆ ಹೋಗಿದ್ದೆನ. ಹಿಂಗಾಗಿ ಮತ್ತು ಯಾವುದೂ ಕೇಳೋಟ ಮಾಡೋಟ ಟೈಮ್ ಇರಂಗಿಲ್ಲ. ಮೊದಲೇ ಲೇಟಾಗಿ ಹೋಗಿದ್ದು, ಮತ್ತು ಬಸ್ ಒಂದು ಸಿಗ್ಬೇಕಲ್ಲ ರೀ ಈ ಕಡೆ ಬರಾಕ. ನೋಡಿರಿ ಕೊಬ್ಬರಿ ಚೂರು ನೋಡ್ರಿ ಎಷ್ಟು ಅದಾವು. ಭಕ್ತಾದಿಗಳು ಬಂದು ಕಾಯಿ ಹೊಡೆದಿದ್ರು ಕೊಬ್ಬರಿ ಅವು ಅಷ್ಟು ಅದಾವು. ನಮ್ಮ ಚಾರು ಬೇಕು ಹೋಗಿ ಬರೀ ಗರ್ಭಗುಡಿಯಾಗ ಕುಂದ್ರಾಕತ್ತೇಳ್ರಿ ಅಲ್ಲಿ. ಆಕಿಗೆ ಅನ್ಕ ನಮ್ಮ ಚಾರು ಅನ್ಕ ಫುಲ್ ಶಿಸ್ತು ಓಡ್ಯಾಡಕ್ಕೆ ಜಾಗ ಸಿಕ್ಬಿಟ್ಟಿತ್ತು ನೋಡ್ರಿ. ಆಕಿಗೇನು ಮನೆಗೆ ಹೋಗೋದು ನೆನಪಿದ್ದದ್ರಿ ಹೇಳ್ಬೇಕಂದ್ರೆ ರೀ. ಅಷ್ಟು ಅಡ್ಡಾಡಕತ್ತಿ ಬಿಟ್ಟಳು ಅಲ್ಲಿ. ಫುಲ್ ಪಟಾಂಗಳ ಎಲ್ಲ ಬೈಲು ವಾತಾವರಣ ಸೊಂಪಂಗಿ ಓಡ್ಯಾಡೋದ ಓಡ್ಯಾಡೋದ. ಈಕೇನು ಎಲ್ಲಿ ಕೈಗೆ ಹತ್ತೊಳಗೆ ನೋಡ್ರಿ ಮನುಷ್ಯ. ಆಮ್ಯಾಗ ಇಲ್ಲಿ ಹನುಮಪ್ಪನ ಗುಡಿ ಐತ್ರಿ ಅದು. ಹಾಂ, ಇದು ಹನುಮಪ್ಪನ ಗುಡಿ ಅದು. ಆ ಕಡೆ ಬಾಜು ಐತೆ ಅದು ಮುಖ. ಹಿಂಗೈತೆ ನೋಡ್ರಿ ಮೂಳು ಕೂಡ ಎಲ್ಲ ಲಿಂಗ ಪ್ರಭುಗಳ ಗುಡಿ ರೀ. ಆಮ್ಯಾಗ ಅನ್ನ ದಾಸೋಹ ರೀ. ಅನ್ನ ದಾಸೋಹ ಹೆಂಗಂದ್ರೆ ರೀ, ದಿವ್ಸದ ಮೂರುನೂರ ಅರವತ್ತೈದು ದಿನಗಳು ರೀ ಒಂದು ವರ್ಷದೊಳಗೆ. ಅವಷ್ಟು ದಿವಸ ಇಪ್ಪತ್ತ್ನಾಲ್ಕು ತಾ ಗಂಟೆ, ಇಪ್ಪತ್ತ್ನಾಲ್ಕು ತಾಸು ಮೂರುನೂರ ಅರವತ್ತೈದು ದಿವ್ಸ ಪೂರ್ತಿ ಅನ್ನ ದಾಸೋಹ ನೋಡ್ರಿ ಇಲ್ಲಿ. ಅನ್ನ ಪ್ರಸಾದ ಇರ್ತಂತೆ ರೀ. ಅಲ್ಲೆಲ್ಲ ಒಳಗೆ ಅಡ್ಗೆ ಮಾಡಲ್ಲ ಅನ್ಕೊಂಡು ನೋಡ್ಬೇಕು ಹೆಂಗೈತೆ ಅನ್ನೋದು. ಭಾಳ ಚಂದ ಐತ್ರಿ ಸಿಸ್ಟಮ. ಇಲ್ಲಿ ನೋಡ್ರಿ ಅಲ್ಲಿ ಊಟಕ್ಕೆ ನೀಡ್ತಾರೆ ಆ ಕಡೆ. ಪ್ರಸಾದ ತೊಗೊಂಡ ರೋಗ ಬರ್ಲಾರ್ದಂಗೆ ಇರುತ್ತೆ ಅಂತ ಹೇಳ್ತಾರೆ ಅಲ್ಲಿ ಅವರು. ಪ್ರಸಾದಕ್ಕನ್ಕ ಚಲೋ ಇರ್ತೈತ್ರಿ ಒಂಥರ ರೊಟ್ಟಿ ಊಟ ರೀ ಅಲ್ಲಿ. ಸಜ್ಜೆ ರೊಟ್ಟಿ ಆಗಲಿ, ಗೊಂಜಾಳದ್ದು ಆಗಲಿ, ಜೋಳದ್ದು ಆಗಲಿ, ಯಾವಾಗಲಿ ರೀ ಕಟ್ಟಿ ರೊಟ್ಟಿ ಒಟ್ಟು ರೊಟ್ಟಿ ಊಟನ ರೊಟ್ಟಿ ಸಾರು ಆಮ್ಯಾಗ ಅನ್ನ ಅಂಬ್ಲಿ ಇತ್ತು ನೋಡಿರಿ. ಹೆಂಗೆ ಉಣ್ಣೋರು ಉಣ್ಬೋದು ರೀ. ಅನ್ನ ಅಂಬ್ಲಿ ಉಣ್ಬೋದು, ಅನ್ನ ಸಾರು ರೊಟ್ಟಿ ಅಂಬ್ಲಿನೂ ಉಣ್ಬೋದು. ಹೆಂಗೆ ಅವ್ರವ್ರ ಮನಸ್ಸು ಮನಸ್ಸಿಗೆ ಹೆಂಗೆ ಅನಿಸ್ತೈತೆ ಹಂಗೆ ಹಂಗೆ ಉಣ್ಬೋದು ರೀ. ಇಲ್ಲೈತೆ ನೋಡಿರಿ, ನಾವು ರೊಟ್ಟಿ ಸಾರು ಹಾಕ್ಕೊಂಡಿದ್ದೀವಿ ರೀ. ಗೊತ್ತದಲ್ಲ ಅದು ಫಸ್ಟಿಗೆ ಏನೇನೈತೆ ಅಂತ. ರೊಟ್ಟಿ ಸಾರು ಹಾಕ್ಕೊಂಡಿವಿ ರೀ. ಹಾಕ್ಕೊಂಡು ರೊಟ್ಟಿ ಸಾರು ಆದ್ಮ್ಯಾಗ ಅನ್ನ ಅಂಬ್ಲಿ ಉಂಡ್ರಿ ನಾ. ನಮ್ಮ ತಂಗಿಗೆ ಅನ್ಕೊಂಡು ಸ್ವಲ್ಪ ಅಂತೆ ಅದು ಹೇಳ್ರಿ. ಹಿಂಗಾಗಿ ಆಕಿ ಇದು ಉಣ್ಲಿಲ್ಲ ರೀ, ಸಾರು ಉಣ್ಲಿಲ್ಲ ರೀ ಆಕಿ, ಅನ್ನ ಅಂಬ್ಲಿನ ಉಂಡಳ್ರಿ. ನಮ್ಮ ಚಾರು ನೋಡಿ, ಚಾರು ಮೊದ್ಲಾಗ ನೋಡಿರಿ ಈಗ ಕಟ್ಟಿ ರೊಟ್ಟಿ ತಿನ್ನತ್ತ ನೋಡ್ರಿ. ವಿಚಿತ್ರ ಆತು ನಮಗಿನ್ನ ಹೊಸಡಿ ಹಲ್ಲು ಬಂದಿಲ್ಲ ರೀ ದವಡಿವು, ಆದ್ರೂ ತಿನ್ನಾಕತ್ತೀವಿ ನೋಡ್ರಿ ಆಕಿ ಕಟಕ್ ರೊಟ್ಟಿನ. ಹ್ಞೂ ನೋಡ್ರಿ ಇಲ್ಲಿ ಓಡಾಡತ್ತಾಳ ಹಂಗೆ ಆಕಿ ಫುಲ್ಲು ಖುಷಿ ರೀಪ್ಪ ಓಡಾಡೋದಂದ್ರೆ. ನೋಡ್ರಿ ಬಿದ್ದು ನೋಡ್ರಿ, ಆಕಿನ ಓಡಾಡ್ಸತ್ತೀನಿ ರೀ ನಾ. ಇಲ್ಲಿ ನಮ್ಮ ತಂಗಿ ಕೂತ್ಕೊಂಡು ವಿಡಿಯೋ ಮಾಡಕತ್ತಾಳ ಅಂದ್ರೆ ನಂಗೆ ಗೊತ್ತಿಲ್ಲ ವಿಡಿಯೋ ಮಾಡಿದ್ದನ. ನೋಡಿರಿ ಫುಲ್ಲು ಖುಷಿ ನೋಡ್ರಿ ಆಕಿ ಓಡಾಡ್ದಂದ್ರೆ. ನಾವು ಆ ಕಡೆ ಎಲ್ಲ ಓಡಿ ಬಂದಿರು ನಾವು ಆಕಿನ ಆಕೆ ನಮ್ಮ ತಂಗಿ ಯಾವಾಗ ವಿಡಿಯೋ ಮಾಡಿಲ್ಲ ಅದನ್ನು. ಈ ಕಡೆ ಪೂರ್ತಿ ಈ ಕಡೆ ಬಂದ ಮ್ಯಾಗ ಮಾಡ್ಯಾಳು. ಪೂರಾ ಆ ದಂಡೆ ತನಕ ಹೋಗಿದ್ದಳು ಓಡಿ ನಮ್ಮ ಚಾರು. ಹೋಗಿ ಕರ್ಕೊಂಬನ್ರಿ ಆಕಿನ. ಆಕಿಗೆ ಡ್ರೆಸ್ ಒಂದು ಅವಘಡ ಬಿಟ್ಟಾರ, ಡೈಲಿ ಹಾಕಂಗಿಲ್ಲ ರೀ. ಹಿಂಗಾಗಿ ಪ್ಯಾಂಟ್ ಕಳೀರದು ನಾನು ಆತೇಳ್ರಿ ಆಕಿ ನಾವು ಓಡಾಡಕ್ಕೆ ಅನುಕೂಲ ಆಗ್ಲಾರ್ಕ. ಆದ್ರೆ ಓಡಾಡೋದು ನೋಡ್ರಿ ಇಷ್ಟ, ಮಸ್ತ್ ಓಡಾಡ್ತಾರೆ ರೀ ಹುಡುಗರು. ಮಕ್ಳು ಖುಷಿ ಮುಂದೆ ಏನೈತಿ ನಮ್ದರ. ಅವ್ರವ್ರು ಓಡಾಡೋದು ಅವ್ರ ನಗು ನೋಡೋಣ ಎಷ್ಟು ಖುಷಿ ಆಕಿರ್ತೈತೆ ರೀ ಮನ್ಸಿಗೆ, ಹೌದಿಲ್ಲೇನು ರೀ? ಇಲ್ಲಿ ಇದನ್ನೆಲ್ಲ ಮುಗ್ಸ್ಕೊಂಡು ಊಟ ಮುಗ್ಸ್ಕೊಂಡು ಒಂದು ಸ್ವಲ್ಪ ಮತ್ತೆ ಒಂದು ಸ್ವಲ್ಪ ತಿರ್ಗಾಡಿದ್ರು ಅಲ್ಲಿ. ನೋಡ್ರಿ ನಮ್ಮ ಚಾರು ಹಿಂಗೆ ಓಡಾಡತ್ತಾರ. ನಮಗೂ ಆಕಿ ಆಕಿ ಖುಷಿ ಭಾಳ ಅದಾಳಪ್ಪ, ನಮಗೂ ಲಘು ಬರಾಕ್ ಸದಾ ಆಗವಲ್ದಾಗಿತ್ತು ರೀ ಅಲ್ಲಿ. ಆಕಿನ ಒಂದು ಸ್ವಲ್ಪ ಓಡಾಡ್ಸಿ ಓಡಾಡ್ಸಿ ಆದ್ಮ್ಯಾಗ ಕರ್ಕೊಂಡು ಹೊಳ್ಳಿ ಬಂದು ರೀ ಬಸ್ ಸ್ಟ್ಯಾಂಡ್ಗೆ ಬಂದ್ರು. ಬಸ್ ಸ್ಟ್ಯಾಂಡ್ಗೆ ಬರೋದ್ರಾಗ ಬಂದು ಐದು ನಿಮಿಷನ್ಯಾಗ ಬಸ್ ಸಿಕ್ಕ ಬಿಡ್ತು ರೀ. ಬಸ್ ಹತ್ಕೊಂಡು ಬಸ್ ಅದು ಎಕ್ಸ್ಪ್ರೆಸ್ ಬಸ್ ಇತ್ತು. ಅಷ್ಟೇ ಕರೆಕ್ಟ್ ಒಂದು ತಾಸ್ನ್ಯಾಗ ಬಂದು ಹತ್ತನೇ ಒಳಗೆ ಇಳಿದ್ಬಿಟ್ಟಿವಿ ರೀ. ಐದಕ್ಕೆ ಐದು ಅನ್ನೋದ್ರಾಗ ಐದಿನ ಆಗಿದ್ದಿಲ್ಲ ರೀ, ನಾಲ್ಕೂವರೆ ಪೌಣೆ ಐದೇನೋ ಇಷ್ಟ ಆಗಿತ್ತು ರೀ, ನಾಲ್ಕು ನಲ್ವತ್ತು ಏನೋ ಆಗಿತ್ತು. ಬಂದು ಹತ್ತನೇ ಒಳಗನ ಇಳಿದು ಇಳಿದಾದ್ಮ್ಯಾಗ ನಾವು ಇಲ್ಲೇ ಸರ್ಕಲ್ನಾಗ ಇಳ್ದನ ಸಂತೆ ಮಾಡ್ಕೊಂಬರಕ್ಕೆ ಹೋದ್ವಿ ನಾವು, ನಮ್ಮ ಟೇಲರ ನಾನು. ಆಮ್ಯಾಗ ನಮ್ಮ ಮನೆಯವರು ನಮ್ಮ ಮನೆಯವ್ರು ಏನು ಕೈದು ಇದ್ದದಲ್ಲ ರೀ, ಉಳ್ದವರೆಲ್ಲ ಕೂಡಿ ಬಸ್ ಸ್ಟ್ಯಾಂಡ್ಗೆ ಹೋದ್ರು ನಮ್ಮ ತಂಗಿ ಅದು. ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿ ಬಸ್ ಐತೆ ಬಂದ್ರೆ ಬರ್ತಾರೋ, ನಾವು ಇಲ್ಲೇ ಸರ್ಕಲ್ನಾಗ ಹತ್ತಿರ ಆಯ್ತು, ಇಲ್ಲಂದ್ರೆ ನಾವು ಡೈರೆಕ್ಟ್ ಬಸ್ ಸ್ಟ್ಯಾಂಡ್ಗೆ ಹೋದ್ರೆ ಆಯ್ತು, ಹೆಂಗೆ ಆಕೈತೆ ಹಂಗೆ ಅನುಕೂಲ ಬಂದಂಗೆ ಮಾಡ್ಕೋಬೇಕಪ್ಪ ಅಂದು ಹೋದ್ರು ಅಲ್ಲಿ. ಆದ್ಮ್ಯಾಗ ಅಲ್ಲಿ ತನಕ ಯಾವುದೂ ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಫುಲ್ಲು ಮಾರ್ಕೆಟ್ ಎರಡು ಕಿಲೋಮೀಟ್ರ್ ಐತ್ರಿಪ್ಪ ಒಳಗೆ ಸರ್ಕಲ್ದಿಂದ ಒಳಗೆ. ಟೇಲರ್ ಅನ್ಕ ಗಂಡು ಮಕ್ಳು ಅಲ್ಲಿ ಒಂದು ಕಾಲು ಹೊಕ್ಕಾರು. ನಾವು ಹಿಂದಿಂದ ಹಿಂದಿಂದ ಬೆನ್ನತ್ತಿ ಓಡೋದು ನೋಡ್ರಿ ತಿಕ್ಕೋತ್. ಏ ಹೊರಗಡೆ ಹೋದ್ರಿ ನನ್ಗಾರ. ಗಂಡು ಮಕ್ಳು ಕೂಡ ಎಲ್ಲಿ ಬೆನ್ನತ್ತಬಾರ್ದು ನೋಡ್ರಿ, ಭಾಳ ಕೆಟ್ಟ ಹೊಕ್ಕಾರ ಅವರು ಪಟ ಪಟ. ಇದು ಯಲ್ಲಾಲಿಂಗ ಮಹಾರಾಜರ ಇದ್ದಿದ್ದು ಗುಡಿಸ್ಲತ್ ನೋಡ್ರಿ ಅದು. ಹಾಂ, ಇದು ಗುಡಿಸ್ಲತ್ ನೋಡ್ರಿಪ್ಪ. ಇದ್ರೊಳಗೆ ಇರ್ತಾರತ್ರಿ ಈಗ ಸದ್ಯ.
ನಂಗೆ ಅಲ್ಲಿ ಮುಂದಕ್ಕೆ ಹೋಗೋಕ್ಕಾಗಲಿಲ್ಲ ರೀ, ಇಲ್ಲೆಲ್ಲ ಟೈಮ್ ಆಗೈತೆ ಹೋಗೋಣ ಬರ್ರಿ ನಾತಿದ್ರು ಅವರು. ಹಿಂಗಾಗಿ ಇಲ್ಲೇ ನಿಂತು ವಿಡಿಯೋ ಮಾಡ್ಕೊಂಡು ನೋಡ್ರಿ ಅದನ್ನು. ಆಮ್ಯಾಗ ಇಲ್ಲಿ ಹಿಂಗೆ ಅದ ನೋಡ್ರಿ, ಎಷ್ಟು ಚಂದ ಅದಾವೆ ನೋಡ್ರಿ, ಎಷ್ಟು ಮಸ್ತ್. ಆದ್ರೆ ಒಂದೇ ಅಂಗಡಿ, ರೇಟ್ ಫುಲ್ ಜಾಸ್ತಿ ಎಲ್ಲದಕ್ಕೂ. ಹಂಗೆ ಅಂಗಡಿ ಒಂದೇ ಇರೋದ್ರಿಂದ ರೇಟ್ ಫುಲ್ ಐತೆ ನೋಡಿರಿ. ಬಸ್ ನೋಡಿರಿ ಒಟ್ಟು ರಶ್ ಇಲ್ಲ ನೋಡಿರಿ. ಅದೊಂದು ಬಹಳ ಅನುಕೂಲ ಆತ್ರಿಪ್ಪ, ಒಟ್ಟು ರಶ್ ಇದ್ದದ. ಹೋಗುವಾಗ ರಶ್ ಇತ್ತು ರೀ ಅದೆಲ್ಲ, ಈಗ ಬರುವಾಗ ಮಾತ್ರ ಒಟ್ಟು ರಶ್ ಇಲ್ಲ ರೀ ಬಸ್ಸ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇವಾಗ ಸುಮ್ಮ ಅಲ್ಲಿ ತಗೊಂಡಿದ್ದು ರೀ ಫೋಟೋ, ಒಂಥರ ಇಷ್ಟ ಅನಿಸಿದ್ದು, ಅದಕ್ಕೆ ಹಾಕಿ ನೋಡಿರಿ ಇಲ್ಲಿ ವಿಡಿಯೋದೊಳಗೆ. ನೋಡಿರಿ ನಮ್ಮ ಚಾರು ಓಡಾಡೋದು ಹೆಂಗೆ ಓಡಾಡ್ತೈತಿ. ಆಕೆ ಓಡೋದು ನೋಡ ಸಂಜೆನ ಬಂದು ಅವ್ರ ದೊಡ್ಡಪ್ಪಗೆ ತೋರಿಸ್ರೆ ಅವ್ರ ಮುಂದಾಗ ಎಷ್ಟು ಖುಷಿಯಾಗಿಬಿಟ್ರು ನಮ್ಮ ಮನೆಯವರು ಆಕೆ ನಮ್ಮ ಚಾರು ಓಡಾಡೋದು ನೋಡಿ. ಯಪ್ಪ, ಈ ಮಗಳ ಖುಷಿ ಮುಂದೆ ಏನೈತಳ ಅನಿಸಿಬಿಡ್ತು ನೋಡಿರಿ, ಅಷ್ಟು ಖುಷಿಯಾಗಿದ್ದಳ್ರಿ ಆಕೆ. ಮುಂದಿನ ವರ್ಷ ಅನ್ನೋದ್ರಾಗ ಮತ್ತೆ ಈಕೆ ಬೇಕು ಓಡಾಡಕತ್ತ ಚೈತು ಹೋಗ್ಬೇಕು. ಎರಡು ಮಕ್ಕಳು ಒಮ್ಮೆ ನೋಡ್ರಿ ನಾ. ನೋಡಿರಿ ಒಂದು ರೌಂಡ್ ಹಾಕಿ, ಫುಲ್ ರೌಂಡ್ ಹಾಕಿ ಇದೊಂದು ಫೋಟೋ ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡು ನೋಡ್ರಿ ಅದನ್ನ. ಮಸ್ತ್ ಗುಡಿ ಭಾಳ ಚಂದ ಅನಿಸ್ತ್ರಿ ಅದು. ಹಿಂಗಾಗಿ ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡು ನೋಡ್ರಿ ಇಲ್ಲಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡ್ರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ.